ಆಗಿರ್ಬೋದು.
ಅಲ್ಲ, ಈಗ ನೋಡಿ ಸರ್, ನಾವು ನಿಮ್ಮ ನಮಗೆ ತೊಂದರೆ ಮಾಡ್ಲಿಕ್ಕೆ ಇದು ಮಾ- ಮಾಡ್ಲಿಕ್ಕೆ
ವಾಟ್ಸಪ್ ಹಾಡ್
Work order government official A C ಅಥವಾ
ತೊಂದರೆ ಮಾಡಿ ಬಿಡುದಿಲ್ಲ ನಿಮ್ಮನ್ನು. ಮತ್ತೆ
ನಾವು ಯಾರಿಗೂ ನಾವು ತೊಂದರೆ ಮಾಡ್ಲಿಕ್ಕೆ ಆಗುದಿಲ್ಲ, ನೀವು ತೊಂದರೆ ಮಾಡ್ಲಿಕ್ಕೆ
ಯಾರಾದ್ರೂ
ಹಾ
ಆಗುದಿಲ್ಲ. ಇಲ್ಲಿ ಏನಂತ ಹೇಳಿದ್ರೆ ಗೌರ್ಮೆಂಟ್ ಆರ್ಡರ್ ಮಾಡಿದೆ toll
ಹಾ
government public ಇಂದ ಮೇಲೆ ಗೌರ್ಮೆಂಟ್ ಅಲ್ವಾ?
plaza. ಅಲ್ಲ ಅಲ್ಲ, ಅದು ಬೇರೆ ಸರ್. ಈಗ ನೋಡಿ ಸರ್, ಈಗ ಈಗ
ನೋಡ್ರಿ, ಗೌರ್ಮೆಂಟ್ ಅಫಿಷಿಯಲ್ಸ್ ಬರ್ಬೇಕು.
ಪಬ್ಲಿಕ್ ಮೇಲೆ
ಹೇಳ್ತೇನೆ, ಅಲ್ಲಲ್ಲ, ಹೇಳ್ತೇನೆ ನೋಡಿ.
ಮಾತಾಡ, ಯಾರೊಬ್ಬರ ಮಾತಾಡ ನಿಮ್ದು ಹೇಳಿ.
ಆ, ಆ, ಇಲ್ಲಿ toll ಪ್ಲಾಜಾ ಮಾಡಿ ಅಂತ ಹೇಳಿ ಹೇಳಿ ಕೊಟ್ಟಿದ್ದಾರೆ.
ಹಾ ಹಾ ಹಾ
ಅದಕ್ಕೆ ನಾವು ಬಂದಿದ್ದೇವೆ ಬಿಟ್ರೆ ನಮ್ ಬೇರೆ ಉದ್ದೇಶ ಇದ್ರೆ ನಾವು ಬರೋದಿಲ್ಲ.
ಅವರು ಐಡೆಂಟಿಫೈ ಮಾಡಬೇಕು, ಸರ್ವೆ ಮಾಡಬೇಕು,
ಒಂದು ಒಂದು ಬ್ಯಾನರ್ ಹಾಕ್ಬೇಕಲ್ಲಿ, ಗೊತ್ತುಂಟಾ?
ಲೋಕಲ್ ಅಥಾರಿಟಿ.
ಅಲ್ಲ, ನಾವು ನಾವಿನ್ನು ಇನ್ನೂ ಕೆಲಸ ಸ್ಟಾರ್ಟ್ ಮಾಡಿಲ್ಲ.
ನೀವು ಕಾನೂನು ಮಾತಾಡ್ತೀರಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವು ಕಾನೂನು ಮಾತಾಡ್ತೀರಲ್ಲ, ಕಾನೂನು ಒಂದ್ ನಿಮಿಷ ನೀವು ನಾವು ಮಾತಾಡೋದು ಕೇಳಿದಲ್ವಾ?
ನಾ ಹೇಳ್ತೇನೆ ನೋಡಿ. ಅಲ್ಲಲ್ಲ, ಕೆಲಸ ಸ್ಟಾರ್ಟ್ ಮಾಡಿಲ್ಲ. ಆಯ್ತು ಆಯ್ತಾಯ್ತು.
ನೀವು ಕಾನೂನು ಮಾತಾಡ್ತಲ್ಲ, ಕಾನೂನು ಪ್ರಕಾರ ಒಂದು ಬ್ಯಾನರ್ ಹಾಕ್ಬೇಕಂತ ಗೊತ್ತುಂಟ ಇಲ್ವಾ ನಿಮ್ಗೆ?
ಅಲ್ಲ, ಲೋಕಲ್
ಗೊತ್ತುಂಟ ಇಲ್ವಾ?
ಅಲ್ಲ ಅಲ್ಲ, ಇವತ್ತು ಆಗ್ತಾ ಇದೆ. ನಾವು ಬ್ಯಾನರ್ ನಾವೆಲ್ಲ
ಇವತ್ತು ಯಾಕೆ ಹಾಕುದು? ಯಾಕೆ ಹಾಕುದು ಇವತ್ತು?
ಪಂಚಾಯತಿಗೆ ಇಂಟಿಮೇಷನ್ ಕೊಟ್ಟಿದ್ದೀರಾ?
ನಾವು ಇವತ್ತು ಬ್ಯಾನರ್ ಹಾಕಿ ಎಲ್ಲ ಕೆಲಸ ನಾವು ಲೀಗಲಿ
ಪಂಚಾಯತ್ನವರು ಯಾರು ಇಲ್ಲ.
ಪಂಚಾಯತ್ ಸರಿ ಸರಿ,
ಮಾಡ್ತೇವೆ, ಅದ್ರಲ್ಲಿ ಏನಿಲ್ಲ.
ಯಾವುದು ಇದು ಲೀಗಲ್ ಯಾ? ಕಳ್ಳರಾಗೆ ಬಂದು ಇದು ಲೀಗಲ್ ಯಾ?
ಇಲ್ಲ ಸರ್, ಇದು ಇ- ಇವತ್ತಿಂದ ನಾವು ಪ್ರೊಟೆಕ್ಟ್ ಮಾಡ್ತೇವೆ.
ನೀನ್ ಮಾತಾಡೋ ಸರಿ ಮಾತಾಡಿ, ಇದು ಲೀಗಲ್ ಯಾ?
ಅಲ್ಲಲ್ಲ, ನಾನು
ಮತ್ತೆ
ನೀವು
ಲೀಗಲಿ ಅಂತೇಳಿ ಹೇಳ್ತೇನೆ.
ಕಳ್ಳರಾಗಿಂತ ಮಾತಾಡೋದು ಬ್ಯಾನರ್ ಹಾಕಲ್ಲಿ
ಪಂಚಾಯತಿಗೆ ಇಂಟಿಮೇಷನ್ ಕೊಟ್ಟಿದ್ದೀರಾ?
ಇಲ್ಲಿ ಈಗ ನಾವು ಕೆಲಸ ಮಾಡ್ತೇವೆ ಅಂತೇಳಿ ನಾವು ಸೂಕ್ತ ಪೊಲೀಸ್ ಇಲಾಖೆಗೂ ಹೇಳಿದ್ದೇವೆ, ಡಿ ಸಿ ಆಫೀಸಿಗೂ ಹೇಳಿದ್ದೇವೆ, ಎ ಸಿ ಆಫೀಸಿಗೆಲ್ಲ.
ಯಾರು? ಹಾಗಾದ್ರೆ ಪೊಲೀಸ್ ಒಟ್ಟಿಗೆ ತಗೊಂಡು ಮಾಡುದು ನೀವು?
ಬರ್ಲಿ ರೀ, ಅವರು ಬರ್ಲಿ
ಅಲ್ಲ, ಪೊಲೀಸ್ ಒಟ್ಟಿಗೆ ತಗೊಂಡು ನಿಮ್ದು ಲೂಟಿದಾರೆ ಕೆಲಸ ಇದು ಯಾರಿಗೆ?
ಅಲ್ಲಲ್ಲ, ಸೂಕ್ತವಾಗಿ ಹೇಳಿಯೇ ಮಾಡಿದ್ದೇವೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ.
ನೀವು ಪಂಚಾಯತಿಗೆ ಇಂಟಿಮೇಷನ್ ಕೊಟ್ಟಿದ್ದೀರಾ?
ಅಲ್ಲೊಂದು ಬ್ಯಾನರ್ ಹಾಕ್ರಿ ನೀವು.
ನೀವು
ಅಲ್ಲ, ನಾವೆಲ್ಲ ಹಾಕ್ತೇವೆ,
ಮತ್ತೆ
ಸ್ಥಳೀಯರ ಗಮನಕ್ಕೆ ತಂದಿದ್ದೀರಾ? ನೀವು ಗಮನಕ್ಕೆ ತಂದಿದ್ದೀರಾ?
ನಾವೆಲ್ಲ ಹಾಕ್ತೇವೆ.
ನೀವು
ಈಗ ನಾವು
ಸ್ಥಳೀಯರ ಗಮನಕ್ಕೆ ತಂದಿದ್ದೀರಾ?
ಸ್ಥಳೀಯರೆಲ್ಲ ಇಲ್ವೇ ನಾವಿಲ್ಲಿ?
ಎಲ್ಲ ಇದಾಗ್ತೇವೆ.
ನೋಡಿ, ಇಲೆಕ್ಟೆಡ್
ಅಲ್ಲ ಸರ್, ಹಲೋ ಸರ್,
ನಾನು ಗೋಡೆ ಬಿಡ್ಬಿಡ್ತೇನೆ.
ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ, ಇಲೆಕ್ಟೆಡ್
ಅಲ್ಲಿ ಉಂಟಾಲೆ ಬಂದು ಉಂಟಾಲೆ
ಅಲ್ಲ ಸರ್,
ಅಲ್ಲಲ್ಲ ಅಲ್ಲಲ್ಲ, ಯಾರು ಒಬ್ಬರೇ ಮಾತಾಡಿ, ಒಂದ್ ಒಂದೇ ನಿಮಿಷ ಮಾತಾಡಿ.
ನಿಮ್ಗೆ ಯಾರು ಓಡ್ ಕಟ್ಲಿ ನೀವು
ಎಂತ ಮಾತಾಡುದು?
ಅಲ್ಲ, ಅದ್ರಲ್ಲಿ ಏನಿದೆ, ನಾವು ನೀವು ಗಲಾಟೆ ಮಾಡ್ಕೊಳ್ಲಿಕ್ಕೆ ಏನಿಲ್ಲ.
ಮತ್ತೆ
ನಾವೇನು ಬೇರೆ ಊರಿನಿಂದ ಬಂದವರಲ್ಲ.
ಯಾರ ಜಾಗದಲ್ಲಿ ಮಾಡುದು ನೀನು ಭೂಮಿ ಪೂಜೆ?
ನಾ ನಾನು ಇದೇ ಊರಿನವನೇ.
ಹಾ ಓಕೆ, ಒಂದು ನಿಮಿಷ, ಒಂದು ನಿಮಿಷ.
ಊರ್ನವರಾದ್ರೆ ಮಾತಾಡೋದಿಲ್ಲ ನೀವು.
ನೀವು ಇವ್ರಲ್ಲ, ಈ ಊರವ್ರು ಹೀಗೆ ಮಾಡಬಾರ್ದಿತ್ತು ನೀವು.
ಮತ್ತೆ ಇದು ದ್ರೋಹ ಇದು.
ಬೇರೆ ಮಾಡಿದ್ರೆ ಬೇಜಾರಿಲ್ಲ ನಮ್ಗೆ. ಮತ್ತೆ ಈ ಊರು ಹಾಗೆ ಮಾಡಬಾರ್ದಿತ್ತು ನಾವು.
ಮತ್ತೆ
ನಾನು ಹೇಳುದು ಕೇಳಿ, ನಾವು ನಿಲ್ಸುದಾದ್ರೆ
ಮತ್ತೆ
ಊರ್ನವನಾದ್ರೆ ಏನ್ ಬೇಕಾದ್ರೆ
ನಿಲ್ಸು, ಅದ್ರಲ್ಲಿ ಏನಿಲ್ಲ.
ಎಲ್ಲ
ಊರಿನವರು ನೀವು ಈ ತರ ದ್ರೋಹ ಮಾಡುದ ನೀವು?
ನಿಲ್ಲಿಸಬೇಕು, ನಿಲ್ಲಿಸುದಾದ್ರಲ್ಲ.
ನಿಲ್ಸುದಾದ್ರೆ ನಿಲ್ಸು, ಅದ್ರಲ್ಲಿ ಏನ್ ನಿಮ್ಮ ನಿಮ್ಮ ಮೀರಿ ಏನ್ ಮಾಡ್ಬೇಕಂತ
ಹಾ
ನೀವು ಮೊದಲು
ಏನು
ಇದು ಇದು ಮೀಡಿಯಾ ಮಾಡಿದ ನಿಮ್ಗೆ.
ಬ್ಯಾನರ್ ಹಾಕ್ಬೇಕು ನೀವು.
ನೀವು ಬಂದಿದ್ದೀರಿ ಈಗ, ನೀವು ಬಂದಿದ್ದೀರಿ, ನೀವು ನಮ್ಗೆ
ನೀವು ಬ್ಯಾನರ್ ಹಾಕ್ಬೇಕಲ್ಲ ನೀವು. ಅಲ್ಲ, ನೀವು ಬ್ಯಾನರ್ ಹಾಕ್ಬೇಕು ನೀವು ಫಸ್ಟ್ ಆಫ್ ಆಲ್.
ನಮ್ಮ ಇದರಲ್ಲಿ ಕೆಲಸ ಸ್ಟಾರ್ಟ್ ಮತ್ತೆ
ಪೂಜೆ ಮಾಡಿ ತಗೊಂಡು ಹೋಗ್ಬೋದು. ನೀವು ಸ್ಥಳೀಯರ ಗಮನಕ್ಕೆ ತರುವ ಒಂದು ಸಲ ಒಂದು ಬ್ಯಾನರ್ ಹಾಕ್ಬೇಕು ನೀವು.
ಅವು ಪೂರ ಗೆಪ್ಪೋಡು, ಅವು ಪೂರ ಗೆಪ್ಪೋಡು, ಅವು ಪೂರ ಗೆಪ್ಪೋಡು, ಎಲ್ಲ ತೆಗೀರಿ ಅಲ್ಲಿ.
ಅದನ್ನ ತೆಗೀರಿ ತೆಗೀರಿ ತೆಗೀರಿ,
ಹಾ,
ಮನೆಯಲ್ಲಿ ಇಡಿ.
ಬೇಗ ತೆಗೀರಿ.
ತಗೊಂಡೋಗಿ ಎಲ್ಲಿ ಬೇಕಾದ್ರೆ ಅಲ್ಲಿ ಹೋಗಿ ತಗೊಂಡೋಗಿ ಮಾಡಿ.
ಈ ಬ್ಯಾನರ್ ಹಾಕಿ ಗಮನ ತರಬೇಕು ಸ್ಥಳೀಯರಿಗೆ.
ಪಬ್ಲಿಕ್ ಇದ್ದು
ಸುಮ್ಮನೆ ಎಲ್ಲಾದ್ರೂ ಹೇಳುವ ಕೇಳುವಲ್ಲ ಅಂತ ಹೇಳಿ
ಇಲ್ಲಿ ಲೋಕಲ್ ಅಥಾರಿಟಿ ಉಂಟಲ್ಲ,
ಅಲ್ಲ, ಲೋಕಲ್ ಇದ್ದು ಇದುಂಟ ಅಂತ ಗೊತ್ತಿಲ್ವಾ ನಿಮಗೆ?
ಮತ್ತೆ
ಲೋಕಲ್ ವಿರೋಧ ಅಂತ ಗೊತ್ತಿಲ್ವಾ?
ಹಂಗಲ್ಲ
ಇರೋದುಂಟ ಅಂತ ಗೊತ್ತಿಲ್ವಾ?
ಇಲೆಕ್ಟೆಡ್ ಮೆಂಬರ್ಸ್ ಇದ್ದಾರೆ
ಮತ್ತೆ ಆ ಬೆಳ್ಮಣ್ಣಲ್ಲಿ ಮಾಡಿಸಿದಾರೆ ಈಗ, ಅದಕ್ಕೆ ಇಲ್ಲಿ ಈಗ ಬಂದದ್ದು. ನಾವು ನಪುಂಸಕರಾಗಿದೆ ಇಲ್ಲಿ, ನಾವು ಸಣ್ಣರಾಗಿದ್ದೇವೆ ಇಲ್ಲಿ ಲೋಕಲ್ನವರು.
ಅಲ್ಲಿ ನಿಮ್ಗೆ ಫಸ್ಟ್ಗೆ ಆಗಿದ್ದಲ್ಲಿ ಬೆಳ್ಮಣ್ಣಲ್ಲಿ ಅಲ್ಲೇ ಆದ್ರೆ ಮಾಡ್ಬೋದಿತ್ತಲ್ಲ, ಮತ್ತೆ ಇಲ್ಲಿ ಯಾಕೆ ಇಲ್ಲಿ
ಅದೇ ವಿಷಯ ಅಷ್ಟೇ.
ಅಲ್ಲ, ಹಂಗಲ್ಲ, ಗೌರ್ಮೆಂಟ್ ಏನ್ ಹೇಳ್ತದೆ, ಯಾವ ಇದರಲ್ಲಿ ಕೊಟ್ಟಿದೆ ಅಲ್ಲೇ ಮಾಡ್ಬೇಕಲ್ಲ.
ಬೆಳ್ಮಣ್ಣಿಂದ ಓಡಿ ಬಂದಿದ್ದಾರೆ, ಅಲ್ಲಿ ಅವ್ರು ಸ್ಟ್ರಾಂಗ್ ಇದ್ದಾರೆ, ಅದಕ್ಕೆ ಅಲ್ಲಿ ಬಿಡ್ಲಿ ಸರ್.
ನೋಡ್ರಿ, ಒಂದು ರೂಲ್ ಉಂಟು, ಏನಾದ್ರೂ ಪಬ್ಲಿಕ್ ನೋಟಿಸ್ ಕೊಡ್ಬೇಕು, ಎಲ್ಲರ
ಬೆಳ್ಮಣ್ಣಲ್ಲಿ ಅವ್ರು ಸ್ಟ್ರಾಂಗ್ ಇದ್ದಾರೆ, ಅದಕ್ಕೆ ಇಲ್ಲಿ ವೀಕ್ನೆಸ್ ಗೊತ್ತಾಗಿದೆ.
ಎಲ್ಲಿಗೆ ಆಗಿರೋ
ಒಪಿನಿಯನ್ ಕೇಳ್ಬೇಕು.
ಹ್ಮ್ ಹಾ
ಹಾ, ಎಲ್ಲರ ಒಪಿನಿಯನ್ ಕೇಳ್ಬೇಕು, ಇಲೆಕ್ಟೆಡ್ ಮೆಂಬರ್ಸ್ ಇರ್ಬೇಕು.
ಒಟ್ಟು ಒಂದು ಮಾಡ್ತೀವಿ, ಒಂದು ಬ್ಯಾನರ್ ಹಚ್ಚಿದ
ಹಾ,
ಯಾರು ಹೋಗ್ಲಿಕ್ಕೆ ಬಿಡುದಿಲ್ಲ ನಾವು.
ತೆಗೀರಿ ಬನ್ನಿ, ತೆಗೀರಿ.
ತೆಗೀರಿ, ತೆಗೀರಿ.
ತೆಗೀರಿ.
ಇವಾಗ
ತೆಗೀರಿ.
ಅದು ಅವರೇ ತೆಗಿದೆ, ಅವರೇ ತೆಗಿಲಿ,
ಬೆಳ್ಮಣ್ಣಿಂದ ಓಡಿಸಿದ್ದಾರೆ, ಅಲ್ಲಿ ಅವ್ರು
ಜಾಗ
ಅವರೇ ತೆಗಿಬೇಕು.
ಸ್ಟ್ರಾಂಗ್ ಇದ್ದಾರೆ, ಅದಕ್ಕೆ.
ನಿಂದು ಎಷ್ಟು ನೋಡು.
ಬಲ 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 ತೆಗೀರಿ ಅದು.
ಇಲ್ಲಿ ಇಲ್ಲಿ ಅವ್ರ ಹತ್ರನೇ ಅವ್ರ ಹತ್ರನೇ ತೆಗಿತು.
ಇಲ್ಲಿ ಬ್ಯಾನರ್ ಹಾಕ್ಬೇಕು ಸ್ವಾಮಿ. ಬ್ಯಾನರ್ ಬ್ಯಾನರ್ ಹಾಕಿ ಬಿಸಾಡ್ತೇವೆ ನೋಡುವ.
ನೀವೇನು ನಾವಿಲ್ಲಿ ಏನು ಗೊತ್ತಿಲ್ಲದವರ ರೀತಿ ಇರುವುದು ಅಂತ ನೀವು ಎಣಿಸಿದ್ದೀರಾ?
ಎಲ್ಲ ತೆಗೀರಿ, ಎಲ್ಲ ತೆಗೀರಿ.
ನಾನು ಚಂಡದ ಅಂಗಡಿ ಬರಟ್ಟು ಅಂಗಡಿ ಹಾಕು.
ಅಲ್ಲಲ್ಲ, ಅಲ್ಲಿ ಬೇಡ, ಅಲ್ಲಿ ಬೇಡ, ತಗೊಂಡು
ಅಣ್ಣ ಸ್ವಾಮಿ, ನೀವು
ಆಚೆ ಆಚೆ ಹೋಗಿ, ಆಚೆ ಬಿಸಾಡಿ.
ತಗೊಂಡೋಗಿ, ತಗೊಂಡೋಗಿ.
ಕರ್ಕೊಂಡು ಹೋಗಿ ಸೀದಾ. ಯಾವ್ದು ಕೇಳಿ ನೀವು ಮಾಡಿದ್ರಿ?
ತೆಗೀರಿ ಎಲ್ಲ ಖಾಲಿ ಮಾಡಿ.
ಹೇಳೋರು ಇಲ್ವಾ?
ಪೂಜೆ ಹತ್ರ
ಪೂಜೆ ಮಾಡ್ತು ಹೋಗ್ತೀರಾ?
ಅದಕ್ಕೆ ಪ್ರಶ್ನೆ.
ಕೈ ದನ ದನ ಅಂತ ನಾಳೆ ಬಂದ್ರೆ ಇಲ್ಲಿ ಹೊಡಿಯ ಹೊಡಿಯಾಗಿ ಹೋಗ್ತೀರಿ ನೀವು. ಸೀದಾ ಹೋಗಿ ಇವತ್ತು.
ಬೆಳ್ಮಂಡೆ ಗಿಡ ಅವಳ ಮಗಲೇ ಬೈತಿ ಜಾಗ.
ಅಕ್ಕ ಜಾಗ. ಹಲೋ. ಪೂಜೆ ಮಾಡ್ಬಲ್ಲ ಗೊತ್ತಿದ್ದೆ, ಪೂಜೆ ಮಾಡ್ಬಲ್ಲ ಬಿಡ್ಕೊಳ ಮೂಲು. ಒಂದು ನಮ್ಮ muda ಎದುರೇ ಕೆಸರು ಕಲ್ಲು ಮಾಡ್ದು ಹೋಗ್ತೀವಿ ನಾವು.
ದಯ ಬಿಡ್ತಿಲ್ಲ, ತಲೆ ಇದನ್ನು ಬಿಡ್ತಿಲ್ಲ ಗಂಡ.
ಅವೆಲ್ಲ ಇಜ್ಜಿ ಅವಿತ ಗೆತ್ತಾರೆ ಎಂಕುಲೆ ಗೆಪ್ಪ ಕಲ್ಲಿತ್ತು ಇಮಿಡಿಯೇಟ್ಲಿ ರಾಜಗಂಡೆ ಉಳ್ಳೆ ಪೂರದ ಒಂದು ನಿಮಿಷ, ಒಂದು ನಿಮಿಷ.
ಮಕ್ಕಳು ಕಾಂಡ ಬಟ್ಟ ಮಗ ಐದು ಒಂದು ಮಗನ.
ಹಂಗೆ ಇತ್ತಿನ ಒಂದೇನು ಸರಿ ಬಂದಿಲ್ಲ ನಂದನ ಕೂಡ ನಮ್ಮ ಮಂಡೆ ಮಾಡ್ರೆ.